ಏನ್ ಯಾವ್ದಾರು ನಾಮಿನೇಟ್ ಮಾಡ್ತೀವಿ, ಅದು ಮಾಡ್ತೀವಿ ಅಂದ್ರೆ ಇಲ್ಲ. ದಯಮಾಡಿ ಕಾಶಪ್ಪನವರು ತಾವು ಎಂದೂ ಆಸೆ ಮಾಡಿಲ್ಲ, ನೀವು ಮಾಡಿಲ್ಲ, ನಾನಂತೂ ಮಾಡೇ ಇಲ್ಲ. ಯಾವಾಗ ಹುಟ್ಟಿನಿ ಅವತ್ತು ಸತ್ಯ ನಾನು. ಅಧಿಕಾರಕ್ಕಾಗಿ ನಾವು ಹತೋಟಿಸಿಲ್ಲ, ಬಡವರಿಗಾಗಿ ಮಾಡಕತ್ತಾರೆ. ಸರಳ ಎಲ್ಲರೂ ಕೂಡ್ರಿ ಮೀಟಿಂಗ್, ಏನ್ ತಪ್ಪಿಲ್ಲ. ಎಲ್ಲರೂ ಕೂಡುದು ಕಾಂಗ್ರೆಸ್ ಅವರು ಹೈಕಮಾಂಡ್ ನಾನು ಹೇಳ್ತೀನಿ DK ಶಿವಕುಮಾರ್ಗೆ, ನನ್ಕಿಂತ ವಯಸ್ಸು ದೊಡ್ಡದಲ್ಲ, ನನ್ಗೆ 76 ವಯಸ್ಸು, 76. ಇನ್ನೂ ಡ್ಯಾನ್ಸ್ ಮಾಡಿದ್ರೆ ಮಾಡ್ತೀನಿ, ಇನ್ನೂ ಮಾಡಿದ್ರೆ ಮಾಡ್ತೀನಿ. ಫಿಲ್ಮ್ದಾಗ ದೇವಿ ನನ್ನ ತಾಯಿ ತಾಕತ್ ಕೊಟ್ಟಾಳ. ಆದ್ರೆ ಇವ್ರು ಮಾಡಿದ ಅನ್ಯಾಯ ನೋಡಿ ನನಗೆ ಬಹಳ ಬಹಳ ನಾಚಿಕೆ ಅಂದ್ರೆ ನಾಚಿಕೆ ಕೆಲಸದ್ದು. ಯಾಕೆ ಮಾಡಿದ್ರಿ? ಒಬ್ಬ ಹೆಣ್ಮಗಳಿಗೆ ಅನ್ಯಾಯ ಯಾಕೆ ಮಾಡಿದ್ರು? ಏನಾದ್ರು ಇದು ಇದ್ದಿದ್ದಲ್ಲ, ಅಟ್ಲೀಸ್ಟ್ ಕೇಳಬೇಕು. ಅವರೊಬ್ರು ಶಾಸಕರು, ಬರ್ರಿ ಶಾಸಕರ, ಹಿಂಗಿಂದ ಹಿಂಗೈತಿ, ನಮಗ್ ಮ್ಯಾಗಿನ ಒತ್ತಡ ಬಂದೈತಿ, ನೀವು ನಾವು ಕುಂತು ಮಾತಾಡೋನು, ದಯಮಾಡಿ ನಿಮ್ಮ ಹೆಣ್ಮಕ್ಳಿಗೆ ಸಲ್ಲಿಸ್ಕೊರಿ. ನಮ್ದೇನದ ಈ ಹುಡುಗಿ ಏನ್ ಯಾವ್ದಾರು ನಾಮಿನೇಟ್ ಮಾಡ್ತೀವಿ, ಅದು ಮಾಡ್ತೀವಿ ಅಂದ್ರೆ ಇಲ್ಲ. ದಯಮಾಡಿ ಕಾಶಪ್ಪನವರು ತಾವು ಎಂದೂ ಆಸೆ ಮಾಡಿಲ್ಲ, ನೀವು ಮಾಡಿಲ್ಲ, ನಾನಂತೂ ಮಾಡೇ ಇಲ್ಲ. ಯಾವಾಗ ಹುಟ್ಟಿನಿ ಅವತ್ತು ಸತ್ಯ ನಾನು. ಅಧಿಕಾರಕ್ಕಾಗಿ ನಾವು ಹತೋಟಿಸಿಲ್ಲ, ಬಡವರಿಗಾಗಿ ಮಾಡಕತ್ತಾರೆ. ಸರಳ ಎಲ್ಲರೂ ಕೂಡ್ರಿ ಮೀಟಿಂಗ್, ಏನ್ ತಪ್ಪಿಲ್ಲ. ಎಲ್ಲರೂ ಕೂಡುದು ಕಾಂಗ್ರೆಸ್ ಅವರು ಹೈಕಮಾಂಡ್ ನಾನು ಹೇಳ್ತೀನಿ DK ಶಿವಕುಮಾರ್ಗೆ, ನನ್ಕಿಂತ ವಯಸ್ಸು ದೊಡ್ಡದಲ್ಲ, ನನ್ಗೆ 76 ವಯಸ್ಸು, 76. ಇನ್ನೂ ಡ್ಯಾನ್ಸ್ ಮಾಡಿದ್ರೆ ಮಾಡ್ತೀನಿ, ಇನ್ನೂ ಮಾಡಿದ್ರೆ ಮಾಡ್ತೀನಿ. ಫಿಲ್ಮ್ದಾಗ ದೇವಿ ನನ್ನ ತಾಯಿ ತಾಕತ್ ಕೊಟ್ಟಾಳ. ಆದ್ರೆ ಇವ್ರು ಮಾಡಿದ ಅನ್ಯಾಯ ನೋಡಿ ನನಗೆ ಬಹಳ ಬಹಳ ನಾಚಿಕೆ ಅಂದ್ರೆ ನಾಚಿಕೆ ಕೆಲಸದ್ದು. ಯಾಕೆ ಮಾಡಿದ್ರಿ? ಒಬ್ಬ ಹೆಣ್ಮಗಳಿಗೆ ಅನ್ಯಾಯ ಯಾಕೆ ಮಾಡಿದ್ರು? ಏನಾದ್ರು ಇದು ಇದ್ದಿದ್ದಿಲ್ಲ, ಅಟ್ಲೀಸ್ಟ್ ಕೇಳಬೇಕು. ಅವರೊಬ್ರು ಶಾಸಕರು, ಬರ್ರಿ ಶಾಸಕರ, ಹಿಂಗಿಂದ ಹಿಂಗೈತಿ, ನಮಗ್ ಮ್ಯಾಗಿನ ಒತ್ತಡ ಬಂದೈತಿ, ನೀವು ನಾವು ಕುಂತು ಮಾತಾಡೋನು, ದಯಮಾಡಿ ನಿಮ್ಮ ಹೆಣ್ಮಕ್ಳಿಗೆ ಸಲ್ಲಿಸ್ಕೊರಿ. ನಮ್ದೇನದ ಈ ಹುಡುಗಿ ಕೊಡ್ತೀವಿ ಅಂದ್ರೆ ಅವ್ರು ಹ್ಞೂ ಅಂತಿದ್ರು, ಇಲ್ಲ ಅಂತಿದ್ರು. ಬರೇ ತುಡುಗ್ ತುಡುಗ್ಲೆ ಮೀಟಿಂಗ್ ಮಾಡೋದು, ತುಡುಗ್ ತುಡುಗ್ಲೆ ಮಾಡೋದು. ಒಂದು ನಾನು ಹೇಳಬೇಡಂದ್ರು ಹೇಳ್ತೀನಿ, SG Nanjayanamath ಅವ್ರಿಗೆ ನಾನು 2-3 ಸಲ ಹೇಳಿನಿ, ವಾರ್ನಿಂಗ್ ಕೊಟ್ಟಿನಿ, ನೀ ಬಹಳ ವೀಕ್ ಅದಿ, ನೀನು ಒಂದೇ ಡಿಸ್ಟಿಕ್ ಅಲ್ಲ ಎಲ್ಲಾ ಡಿಸ್ಟಿಕ್ ಮೋಸ ಮಾಡಕತ್ತಿ, ನನಗೂ ಅನ್ಯಾಯ ಮಾಡಿ ನೀನು ಬಿಡುವುದಿಲ್ಲ ಅಂತ ಹೇಳಿ ನಾವು ಈಗೂ ಬಿಡುದಿಲ್ಲ, ಬಿಡುವುದಿಲ್ಲ. ನಾವು ನೋಡು, ನಾವು ಒಂದು ಇತ್ತಂದ್ರೆ ಅವನ್ ನೋಡಿ, ನಂದಿತ್ತಂದ್ರೆ ನಾನು ನೋಡ್ಕೋತೀನಿ, ನಾಳೆಗೆ ಬಿಡುವುದಿಲ್ಲ ನಮ್ಗೆ. ಈ ರೀತಿ ಮೋಸ ಮಾಡಿ ಕ್ಯಾಂಡಿಡೇಟ್ ಹೋಗ್ಯಾಕ ಇವ್ರು ಅಡ್ಜಸ್ಟ್ ಮಾಡ್ಕೊಂಡು.